ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಟೌನ್ ಬಿಬಿ ರಸ್ತೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿ ವೃತ್ತ ಫೆಡರಲ್ ಬ್ಯಾಂಕ್ ಬಿಲ್ಡಿಂಗ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಒಂದು ಬ್ಯಾಂಕ್ ಉತ್ತಮ ರೀತಿಯಲ್ಲಿ ನಡೆಯಬೇಕಾದ್ರೆ ಸಾಲ ತೆಗೆದುಕೊಂಡಿರುವವರು ಸಕಾಲಕ್ಕೆ ಸರಿಯಾಗಿ ಮರುಪಾವತಿಸಿದಾಗ ನಮ್ಮ ವೀರಶೈವ ಲಿಂಗಾಯತ ಸಮುದಾಯದವರು ನಿಮ್ಮ ನಿಮ್ಮದೇ ಅದು ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ನಲ್ಲಿ ಹೆಚ್ಚು ಷೇರು ಕಟ್ಟಿದಾಗ ಹಾಗೂ ಹೆಚ್ಚು ಹೆಚ್ಚು ಡಿಪಾಸಿಟ್ ಮಾಡಿದಾಗ ನಿಮ್ಮ ಬ್ಯಾಂಕ್ ಉನ್ನತ ಮಟ್ಟದಲ್ಲಿ ಬೆಳೆಯಲು ಸಾಧ್ಯವಾಗ್ತದೆ ಎಂದು ದೇವನಹಳ್ಳಿ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಎಂಎಸ್ ರಮೇಶ್ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಟೌನ್ ಕೋಡಿ ಮಂಚೇನಹಳ್ಳಿ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯ ಆವರಣದಲ್ಲಿ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋ ಆಪರೇಟಿವ್ ಲಿಮಿಟೆಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಗೆ ದೇವನಹಳ್ಳಿ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಎಂಎಸ್ ರಮೇಶ್, ದೇವನಹಳ್ಳಿ ಪುರಸಭೆ ಸದಸ್ಯರು, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಎಸ್ ನಾಗೇಶ್, ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋ ಆಪರೇಟಿವ್ ಲಿಮಿಟೆಡ್ ಅಧ್ಯಕ್ಷರಾದ ಆರ್ ನಾಗಭೂಷಣ್, ಉಪಾಧ್ಯಕ್ಷರಾದ ಎನ್ ಮೋಹನ್ ಬಾಬು, ನಿರ್ದೇಶಕರುಗಳಾದ M Veerabhadrappa, M S Ramesh, C Virupakshaiah, S Ramesh, C Virupakshaiah, S Virupakshaiah, Shrimati Shashikala, Shrimati R Nalin Kumari, Mahesh S, ಸಿಬ್ಬಂದಿ ವರ್ಗದ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀಮತಿ ಮಮತಾ, ಪಿಗ್ಮಿ ಸಂಗ್ರಹಣೆ ಕಾರಣರಾದ ರಾಜೇಶ್ ಬಿಎಸ್, ಸಮುದಾಯದವರುಗಳಾದ ವಿಮಲಾ ಶಿವಕುಮಾರ್, ವಿಜಯಪುರ ಸದಾಶಿವಯ್ಯ, ಅವತಿ ಮೂರ್ತಿ, ಶ್ರೀನಿವಾಸ್ ಶಿವರುದ್ರಪ್ಪ, ವಿಜಯಪುರ ಗಿರೀಶ್, ದೇವನಹಳ್ಳಿ ಪತ್ರಕರ್ತ ಮಲ್ಲಿಕಾರ್ಜುನ ಇನ್ನಿತರರು ಉಪಸ್ಥಿತರಿದ್ದರು. ಮಲ್ಲಿಕಾರ್ಜುನ ಇನ್ನಿತರರು ಉಪಸ್ಥಿತರಿದ್ದರು. ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಸಮಾಜದ ಏಳಿಗೆಗಾಗಿ ಎಲ್ಲರೂ ಒಗ್ಗೂಡಿ ಅಧ್ಯಕ್ಷ ನಾಗಭೂಷಣ್. ಇಂದಿನ ಯುವಕರು ಮೊಬೈಲ್ ಗೀಳು ಕಡಿಮೆ ಮಾಡಿ ದೈಹಿಕ ಕ್ರೀಡೆಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳಿ. ದೇವನಹಳ್ಳಿ ಸಮಾಜದ ಯಾವುದೇ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರೂ ಬಸವಾದಿ ಶಿವಶರಣರ ಆದರ್ಶಗಳನ್ನ ತಮ್ಮ ವ್ಯಕ್ತಿತ್ವದಲ್ಲಿ ಅಳವಡಿಸಿಕೊಂಡು ಅರ್ಥಪೂರ್ಣ ಜೀವನ ನಡೆಸಿ ಸಮಾಜದ ಏಳಿಗೆಗಾಗಿ ಎಲ್ಲರೂ ಒಮ್ಮತದಿಂದ ಒಗ್ಗೂಡಬೇಕು ಹಾಗೂ ಸಂಘದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹೆಚ್ಚಾಗಿ ವ್ಯವಹರಿಸಿ ಅಂತ ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋ ಆಪರೇಟಿವ್ ಲಿಮಿಟೆಡ್ ಅಧ್ಯಕ್ಷ ಆರ್ ನಾಗಭೂಷಣ್ ಹೇಳಿದರು.
ದೇವನಹಳ್ಳಿ ಪಟ್ಟಣದ ಕೋಡಿ ಮಂಚೇನಹಳ್ಳಿಯ ಶ್ರೀ ಮೈಲಾರ ಲಿಂಗೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆದಂತಹ ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋ ಆಪರೇಟಿವ್ ಲಿಮಿಟೆಡ್ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ಇಂದಿನ ಯುವಕರು ಮೊಬೈಲ್ಗಳು ಕಡಿಮೆ ಮಾಡಿ ದೈಹಿಕ ಕ್ರೀಡೆಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳಿ, ವಿದ್ಯೆಯ ಜೊತೆ ಜೊತೆಯಲ್ಲಿ ಒಳ್ಳೆಯ ಸಂಸ್ಕಾರವಿರಲಿ. ಇದರಲ್ಲಿ ಪೋಷಕರ ಪಾತ್ರ ಮುಖ್ಯವಾಗಿದ್ದು, ಮಕ್ಕಳಿಗೆ ಎಲ್ಲವೂ ಸುಲಭವಾಗಿ ನೀಡಬೇಡಿ, ಜೀವನದ ಕಷ್ಟ ಸುಖ ತಿಳಿಯುವಂತೆ ಹಾಗೂ ಸ್ವಾತಂತ್ರ್ಯವಾಗಿ ಬದುಕು ಕಟ್ಟಿಕೊಳ್ಳಲು ಸಹಕಾರ ಕೊಡಿ ಅಂತ ಹೇಳಿ ಸಲಹೆಯನ್ನ ನೀಡಿದರು.
ಸದಸ್ಯರೇ ಹಾಗೂ ಪತ್ರಿಕಾ ಮಿತ್ರರೇ, ಈ ದಿನ ನಾವು ವಾರ್ಷಿಕ ಮಹಾಸಭೆಯನ್ನು ನಡೆಸ್ತಾ ಇದ್ದೀವಿ. ಈ ವಾರ್ಷಿಕ ಮಹಾಸಭೆಯಲ್ಲಿ ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಹೋಗ್ತೀರಾ, ಅಲ್ಲಿ ಫಿಕ್ಸೆಡ್ ಇಟ್ಟರೆ ನಿಮಗೆ ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಕೊಡ್ತಾರೆ. ಅದೇ ನಮ್ಮ ಸೊಸೈಟಿಯಲ್ಲಿ ಬಂದು ಫಿಕ್ಸೆಡ್ ಮಾಡಿದೀರಾ ಅಂತಂದ್ರೆ ನಾವು ಒಂಬತ್ತು ಪರ್ಸೆಂಟ್, ಅದರಲ್ಲೂ ಹಿರಿಯ ನಾಗರಿಕರಿಗೆ ಇನ್ನೂ ಐದು ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಅದನ್ನ ದಯವಿಟ್ಟು ಎಲ್ಲರೂ ಬಂದು ನಮ್ಮ ಒಂದು ಸೊಸೈಟಿಯಲ್ಲಿ ನಮ್ಮ ಬ್ಯಾಂಕಲ್ಲಿ ವ್ಯವಹಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಕಳಕಳಿಯಿಂದ ಎಲ್ಲರ ಹತ್ರನೂ ನಾವು ಕೇಳ್ಕೊಂತ ಇದ್ದೀವಿ. ನಮ್ಮ ಬ್ಯಾಂಕ್ ಇದು, ನಮ್ಮ ಸೊಸೈಟಿ ಅನ್ನೋದು ಎಲ್ಲರ ಮನಸ್ಸಲ್ಲೂ ಬರಬೇಕು. ಯಾಕೆ ಅಂತಂದ್ರೆ ನಮ್ಮ ಜನಾಂಗಕ್ಕಾಗಿ ನಾವೊಂದು ಈ ಸೊಸೈಟಿನ ತಯಾರು ಮಾಡಿರೋದು. ಈ ಜನಾಂಗದವರು ಬಂದು ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಬಂದು ಎಲ್ಲರೂ ಅಷ್ಟೇ ಖಾತೆ ತೆರಿಬೇಕು, ಆಮೇಲೆ ಷೇರ್ದಾರ ಆಗ್ಬೇಕು. ಈ ಬ್ಯಾಂಕ್ ಹೆಚ್ಚಾಗಿ ಚೆನ್ನಾಗಿ ನಡೆಯಕ್ಕೆ ನೀವೆಲ್ಲ ಒಂದು ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಕೇಳ್ಕೊಂತೀನಿ. ಅದೇ ರೀತಿ ಸ್ತ್ರೀ ಶಕ್ತಿ ಗುಂಪು ಬಗ್ಗೆ ವಿರೂಪಾಕ್ಷ ಶಾಸ್ತ್ರಿ ಮಾತಾಡಿದ್ರು. ಸ್ತ್ರೀ ಶಕ್ತಿ ಗುಂಪು ಪ್ರತಿ ಪಂಚಾಯತಿ ಒಂದರಂತೆ ನಮ್ಮ ಜನಾಂಗದವರು ಮಾಡ್ಬೇಕು ಅಂತ ಹೇಳಿ ನಮ್ಮ ಹತ್ರ ಎಲ್ಲ ಕೇಳ್ಕೊಂತ ಇದ್ದೀವಿ. ಬಂದು ಇಲ್ಲಿ ನಮ್ಮಲ್ಲೇ ಒಂದು ಒಂದು ಖಾತೆ ತೆರೆದು ಇಲ್ಲಿಂದನೇ ಎಲ್ಲ ವ್ಯವಹಾರಗಳನ್ನು ಮಾಡ್ಕೊಂಡು ಹೋಗ್ಬೇಕು. ಹಾಗೆ ಫಿಕ್ಸೆಡ್ ಮಾಸ ಅಂತ ಅಂತ ಆಚರಣೆ ಮಾಡ್ಬೇಕು ಅಂತಂದ್ರು ಪ್ರತಿ ವರ್ಷ ಮಾರ್ಚ್ ತಿಂಗಳನ್ನು ನಾವು ಫಿಕ್ಸೆಡ್ ಮಾಸ ಅಂತ ಹೇಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಆ ತಿಂಗಳಲ್ಲಿ ನಿಮ್ ಕೈಲಿ ಎಷ್ಟಾಗ್ತದೋ ಅಷ್ಟು ಸಾಧ್ಯವಾದಷ್ಟು ಬಂದು ಇಲ್ಲಿ ಫಿಕ್ಸೆಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ.
ನಿರ್ದೇಶಕರಾದ ಸಿ ವಿರೂಪಾಕ್ಷಯ್ಯ ಮಾತನಾಡಿ, ಮುಂಬರುವಂತಹ ಜಾತಿ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ತಪ್ಪದೇ ಪಾಲ್ಗೊಂಡು ವೀರಶೈವ ಲಿಂಗಾಯತ ಅಂತ ಹೇಳಿ ನಮೂದಿಸಬೇಕು. ಬೇರೆ ಬೇರೆ ಉಪ ಪಂಗಡಗಳನ್ನ ಬಿಟ್ಟು ಒಮ್ಮತದಿಂದ ವೀರಶೈವ ಲಿಂಗಾಯತ ಅಂತ ಹೇಳಿ ಹೇಳಬೇಕು. ಧರ್ಮದ ಕಾಲಂನಲ್ಲಿ ಹಿಂದೂ ಮತ್ತು ಜಾತಿ ವೀರಶೈವ ಲಿಂಗಾಯತ ಅಂತ ಹೇಳಿ ಬರೆಸಿ ಸಮೀಕ್ಷೆಯಲ್ಲಿ ವಾಸ್ತವದ ಆರ್ಥಿಕ ಮತ್ತು ಶೈಕ್ಷಣಿಕ ಅಂಶಗಳನ್ನ ಪ್ರಸ್ತುತಪಡಿಸಿ ಅಂತ ಹೇಳಿ ತಿಳಿಸಿದರು.
ಜನಗಣತಿ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಅದಕ್ಕೋಸ್ಕರವಾಗಿ ನಿನ್ನೆ ಅಖಂಡ ವೀರಶೈವ ಲಿಂಗಾಯತರನ್ನ, ಏನು ನಮ್ಮ ಜಾತಿಯಲ್ಲಿರ್ತಕ್ಕಂಥ ತೊಂಬತ್ತೊಂಬತ್ತು ಉಪಜಾತಿಗಳನ್ನ ಒಂದೇ ವೇದಿಕೆಯಲ್ಲಿ ಸೇರಿಸ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ ನಿನ್ನೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಾವಿರಕ್ಕೂ ಹೆಚ್ಚು ಮಠಾಧೀಶ್ವರರನ್ನ ಏಕ ವೇದಿಕೆಯಲ್ಲಿ ತಂದು ರಾಷ್ಟ್ರೀಯ ವೀರಶೈವ ಲಿಂಗಾಯತರ ಏಕತೆಯನ್ನ ಈ ಜಗತ್ತಿಗೆ ಸಾರಿದೆ. ಆ ಕಾರ್ಯಕ್ರಮದ ರೂವಾರಿಗಳಾದಂತಹ ಪರಮ ಪೂಜ್ಯ ದಿಂಗಾಲೇಶ್ವರ ಸ್ವಾಮಿಗಳಿಗೂ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾದ ಎಲ್ಲ ಪದಾಧಿಕಾರಿಗಳಿಗೂ ಸಹ ನಮ್ಮ ಜಿಲ್ಲೆ ಮತ್ತು ತಾಲೂಕಿನ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಸಹ ನಿಮ್ ಜೊತೆ ಸದಾಕಾಲ ಇರ್ತೀವಿ ಅಂತ ಈ ಕಾರ್ಯಕ್ರಮದ ಮೂಲಕ ಅವರಿಗೆ ಯಶಸ್ಸನ್ನು ಕೋರ್ತಾ ಇದ್ದೀವಿ. ನಾವೆಲ್ಲರೂ ಸಹಸ್ರ ಸಹಸ್ರ ವರ್ಷಗಳು ಕಳೆದ್ರೂ ಸಹ ನಮ್ ಧರ್ಮ, ನಮ್ ಜಾತಿ ಬಗ್ಗೆ ಈಗಲೂ ಕನ್ಫ್ಯೂಷನ್ ಅಲ್ಲೇ ಇದ್ದೀವಿ. ಒಂದೇ ಒಂದ್ಸಾರಿ ಆ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಂಡ್ರೆ ಮಾತ್ರ ನಾವು ಬೇರೆ ಬೆಳವಣಿಗೆಗಳಾಗಕ್ ಸಾಧ್ಯ. ಯಾವಾಗ ನಾವು ಅದೇ ತೊಳಲಾಟದಲ್ಲಿದ್ರೆ ಅದೇ ತೊಳಲಾಟದಲ್ಲೇ ಇರ್ತೀವಿ. ಕೊಟ್ಟು ತಗೊಳೋದು ನಮ್ಗೆ ಯಾವ ಜಾತಿ ವಿಷಯ ಬರ್ತಾ ಇಲ್ಲ. ಶುಭ ಸಮಾರಂಭಗಳಲ್ಲಿ ಭಾಗವಹಿಸುವ ಜಾತಿ ವಿಷಯ ರಾಜಕೀಯ ಬಂದಾಗ, ಜಾತಿ ಜನಗಣತಿ ಬಂದಾಗ ಮಾತ್ರ ನಮ್ ಸಮಸ್ಯೆ ಬರ್ತಾ ಇದೆ. ಒಂದು ನಾನು ಫಸ್ಟ್ ಒಂದು ಪದ ಹೇಳಿದೆ, ರೇಣುಕಾದಿ ಪಂಚಾಚಾರ್ಯರು ಏನ್ ಹೇಳಿದ್ರು ಅಂದ್ರೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ. ಮಾನವ ಧರ್ಮ ಅಂದ್ರೆ ಇಡೀ ಮನುಕುಲ, ಮನುಕುಲ ಒಳಿತಾಗ್ಲಿ ಅಂದ್ರೆ ಮುಗೀತು, ಎಲ್ರೂ ಒಂದೇನೆ ಅಂತ.
ನಾನಾತ್ಮ ಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ, ಈ ದೇಹವು ವಿನಾಶಿಯು ನಾನಾ.
ದೇವನಹಳ್ಳಿ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಎಂಎಸ್ ರಮೇಶ್ ರವರು ಮಾತನಾಡಿದರು.
ಇರ್ತಕ್ಕಂಥ ಆ, ವಿದ್ಯಾರ್ಥಿಗಳು ಇದೇ ತರ ಅವ್ರ ವಿದ್ಯಾಭ್ಯಾಸ ಮುಗಿಯೋ ತನಕ ಅವ್ರು ಇದನ್ನೇ ಕಾಪಾಡ್ಕೊಂಡು ಹೋಗ್ಲಿ ಅಂತೇಳಿ ನಮ್ದು ಒಂದು ಒಂದು ಕಳಕಳಿಯ ಆ, ಕೋರಿಕೆ. ವಿದ್ಯೆ ವಿದ್ಯೆ ಪೂರ್ವ ಕಾಲದಲ್ಲಿ ಬರೀ ವಿದ್ಯಾಭ್ಯಾಸ ಇದ್ರೆ ಅವನ್ನೆಲ್ಲ ಜೀವನ ಮಾಡ್ತಾನೆ ಅಂತಿದ್ರು. ಇವತ್ತು ಬರೀ ವಿದ್ಯಾಭ್ಯಾಸ ಒಂದೇ ಇದ್ರೆ ಸಾಲದು. ಈಗ ಮಹಾರಾಜ ಆಡಳಿತ ಮಾಡ್ಬೇಕಾದ್ರೆ ಅರವತ್ನಾಲ್ಕು ವಿದ್ಯೆ ಕಲ್ತಿದ್ದ. ಈಗ ಒಬ್ಬ ಗಂಡ ಹೆಂಡತಿ ಮಕ್ಕಳು ಸಾಕ್ಬೇಕಂದ್ರೆ ಅದ್ರ ಜೊತೆಗೆ ಇನ್ನೂ ಒಂದ್ ಐದಾರು ವಿದ್ಯೆ ಸೇರ್ಕೊಂಡು ಎಪ್ಪತ್ತು ವಿದ್ಯೆ ಕಲಿಬೇಕು. ಆ ತರ ವಾ- ವಾತಾವರಣ ಆಗಿದೆ. ಆಮೇಲೆ ಆ, ರಜೆ ದಿವಸದಲ್ಲಿ ವಿದ್ಯೆ ಓದ್ತಕ್ಕಂಥ ಹುಡುಗರು ತಂದೆ ತಾಯಿಗಳು ಏನ್ ನಡವಳಿಕೆ, ಏನ್ ಬಿಸ್ನೆಸ್, ಏನ್ ವ್ಯವಹಾರ ಮಾಡ್ತಾವ್ರೆ, ಎಲ್ಲ ಆಸ್ತಿ ವಿಚಾರ ಆಗ್ಬೋದು, ವ್ಯವಹಾರದ ವಿಚಾರ ಆಗ್ಬೋದು, ತಂದೆ ತಾಯಿಗಳ ಕಷ್ಟ ಸುಖ ಆಗೋದಾಗ್ಲಿ, ಇವನ್ನೆಲ್ಲ ರಜೆ ದಿವಸಗಳಲ್ಲಿ ತಂದೆ ತಾಯಿಗಳ ಜೊತೆಯಲ್ಲಿ ಕೈ ಜೋಡಿಸಿ ಎಲ್ಲ ಹೋಗೋದು ಬಹಳ ಉತ್ತಮ. ಯಾಕಂದ್ರೆ ಕೆಲವು ವಿಚಾರಗಳಿಗೆ ಹುಡುಗರಿಗೆ ನಮ್ಗೇನು ಗೊತ್ತೇ ಇಲ್ಲ ಅಂತಾರೆ. ಯಾವಾಗ ಮದುವೆ ಆಗಿ ಮಕ್ಕಳಾದ್ರೂ ನಮ್ಗೆ ಈ ವಿಚಾರ ಗೊತ್ತೇ ಇಲ್ಲ ಅಂತಾರೆ. ಅದಕ್ಕೆ ಈಗಲೇ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದ್ರೆ ಆ ನಿಮ್ಮ ತಂದೆ ತಾಯಿಗಳ ಸಂಸಾರನೂ ಚೆನ್ನಾಗಿರ್ತದೆ, ನಿಮ್ ಸಂಸಾರನೂ ಚೆನ್ನಾಗಿ ಉದ್ಯೋಗ ಆಗ್ತದೆ. ಮತ್ತೆ ವಿದ್ಯೆಯ ಜೊತೆಗೆ ಬುದ್ಧಿನೂ ಇರಬೇಕು. ವಿದ್ಯೆ ಬುದ್ಧಿ ಎರಡು ಒಂದು ಬಸ್ಗೆ ಮುಂದಗಡೆ ಎರಡು ಚಕ್ರ ಇದ್ದಂಗೆ, ಯಾವ್ದಾರ ಒಂದ್ ಚಕ್ರ ಇಲ್ಲ ಅಂದ್ರೂ ಮುಂದಕ್ಕೆ ಹೋಗಲ್ಲ. ವಿದ್ಯೆ ಬೇರೆನೆ, ಬುದ್ಧಿನೇ ಬೇರೆ. ಬುದ್ಧಿ ಇದ್ದವನು ಜೀವನ ಮಾಡ್ತಾನೆ, ವಿದ್ಯೆ ಇರೋನು ಬಹಳ ವಿದ್ಯೆ ಇರೋರು ಏನ್ ಮಾಡ್ತಾರೆ, ಬೇರೆ ಕಡೆ ಕೂಲಿ ಕೆಲಸಕ್ಕೆ ಹೋಗಿ ಜೀವನ ಮಾಡೋದು, ಸಂಬಳ ತಗೊಂತಾರೆ. ಬುದ್ಧಿ ಇರೋನು ಏನ್ ಮಾಡ್ತಾನೆ, ವಿದ್ಯೆ ಬುದ್ಧಿ ಎರಡೂ ಇದ್ರೆ ಅವನು ಉನ್ನತ ಮಟ್ಟಕ್ಕೆ ಹೋಗಿ ಆ ಬೆಳವಣಿಗೆ ಎಲ್ಲ ಕಾಣಿಸ್ತಾನೆ. ಮತ್ತೆ ನಮ್ಮ ಜಾತಿ ಗಣಗತಿದು ಮಹಾಸಭಾ ಒಂದು ತೀರ್ಮಾನ, ಅವರು ಅವರು ಏನು ವಿಚಾರ ಅಂತ ಎಲ್ಲ ಹೇಳ್ತಾರೆ, ಯಾವ ತರ ಬರ್ಸ್ಬೇಕು ಬಿಡ್ಬೇಕು ಅಂತ ಹೇಳಿ. ಮಹಾಸಭಾದಲ್ಲಿ ಏನು ಯ- ಯಾವ ತರ ಪ್ರಕಟಣೆ ಮಾಡ್ತಾರೋ ಅದನ್ನೆಲ್ಲ ನಾವು ಮೆಸೇಜ್ಗಳಲ್ಲಿ ಮತ್ತೆ ಇಂದಿನ ದಿನಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಇದರಲ್ಲಿ ನಾವು ವಿಚಾರ ಎಲ್ಲ ಮುಟ್ಟಿಸ್ತೀವಿ. ಮತ್ತೆ ಆದಷ್ಟು ಫೋನ್ ಫೋನಲ್ಲಿ ಎಲ್ಲ ಸೇರಿಸಿ ಅದೆಲ್ಲ ಮಾಡ್ತಾ ಇದೀವಿ. ಮತ್ತೆ ಇವಾಗಿನ ಹುಡುಗರಿಗೆ ನಾವು ನಮ್ಮ ಶ- ಶಾಸ್ತ್ರಿಗಳು ಒಂದು ಕ್ರಿಕೆಟ್ ಒಂದು ಟೂರ್ನಮೆಂಟ್ ಮಾಡೋಣ ಹುಡುಗರಿಗೋಸ್ಕರ, ಅದು ಏನೋ ಒಂದು ಬೆಳವಣಿಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಮೊನ್ನೆ ಪ್ರಸ್ತಾಪ ಎತ್ತಿದ್ದಾರೆ.
ಶ್ರೀ ನಂದಿ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ನಿರ್ದೇಶಕರಾದ ವಿಜಯಪುರ ವೀರಭದ್ರಯ್ಯರವರು ಮಾತನಾಡಿದರು.
ಸದಸ್ಯರುಗಳೇ, ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಭೂಷಣ್ ರವರೇ, ಉಪಾಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನಿರ್ದೇಶಕರುಗಳೇ, ಈ ಒಂದು ನಂದೀಶ್ವರ ಕೋಆಪರೇಟಿವ್ ಸೊಸೈಟಿ ಸುಮಾರು ಐದು ವರ್ಷಗಳ ಹಿಂದೆ ಅನೇಕ ಚರ್ಚೆಗಳ ಮುಖಾಂತರ ಉದಯ ಆಯಿತು. ಇವತ್ತಿನ ಲೆಕ್ಕ ಪರಿಶೋಧನೆ ಮತ್ತು ಅಕೌಂಟ್ಗಳು, ಡೆಪಾಸಿಟ್ಗಳು ಮತ್ತೆ ಇದನ್ನೆಲ್ಲ ಬ್ಯಾಂಕ್ ವ್ಯವಹಾರಗಳನ್ನು ನೋಡಿದ್ರೆ ಸಂಸ್ಥೆ ಉನ್ನತ ಮಟ್ಟದಲ್ಲಿ ನಡೀತಾ ಇದೆ. ನಿಮ್ಮೆಲ್ಲರ ಸಹಕಾರ ಸದಸ್ಯರು ಏನೇ ವ್ಯವಹಾರ ಮಾಡ್ಬೇಕಾದ್ರೂ ಸಮಾಜದ ಬಂಧುಗಳು ನಮ್ಮ ನಂದೀಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮುಖಾಂತರದಲ್ಲಿ ಮಾಡಿದ್ರೆ ಇನ್ನೂ ಉತ್ತಮವಾಗಿ ಬೆಳೀತದೆ. ಈ ಸಹಕಾರ ಕ್ಷೇತ್ರದಲ್ಲಿ ಸದಸ್ಯರು ಆಗೋದು ಮುಖ್ಯ ಅಲ್ಲ. ನೀವೆಲ್ಲರೂ ಒಬ್ಬೊಬ್ಬರು ಹತ್ತತ್ತು ಜನ ಸದಸ್ಯರುಗಳನ್ನ ಮಾಡಿ ನೋಂದಣಿ ಮಾಡಿ ಎಲ್ಲೇ ಹೊರಗಡೆ ಏನೇ ಮಾಡಿದ್ರು ಡೆಪಾಸಿಟ್ಟು ಎಲ್ಲನೂ ಮಾಡಿಸಿ ಮತ್ತೆ ಪಿಗ್ಮಿ ಕಲೆಕ್ಷನ್ ಇಂಥವನ್ನೆಲ್ಲನೂ ಮಾಡಿದ್ರೆ ಈ ಸಂಘ, ಈ ಒಂದು ನಂದೀಶ್ವರ ಕೋಆಪರೇಟಿವ್ ಸೊಸೈಟಿ ಉತ್ತಮವಾಗಿ ಮುಂದುವರಿಯೋದಕ್ಕೆ.
ವೀರಶೈವ ಲಿಂಗಾಯತ ಮಹಿಳಾ ಮಂಡಲದ ಜಿಲ್ಲಾಧ್ಯಕ್ಷರು ವಿಮಲ ಶಿವಕುಮಾರ್ ಅವರು ಮಾತನಾಡಿದರು.
ಅಲ್ಲ, ನಾನು ನಾನೇನು ಹೊಸಬ್ಳು, ವೀರಶೈವ ಹೊಸಬ್ಳಲ್ಲ, ನಾನು ಮಾತಾಡೋದ್ರಲ್ಲಿ ಹೊಸಬ್ಳು ಅಷ್ಟೇ. ವೀರಶೈವ ಲಿಂಗಾಯತರು ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅಂತ ಸಾರಕ್ಕೋಸ್ಕರ ಮೊನ್ನೆ ಹುಬ್ಬಳ್ಳಿನಲ್ಲಿ ಚೆನ್ನಾಗಿ ಏಕತಾ ಸಮಾವೇಶ ನಡೆದಿದೆ. ಅದ್ರಲ್ಲೆಲ್ಲರೂ ಇನ್ನು ಎರಡು ಸಾವಿರ ನಮ್ಮ ಸಾಧುಗಳು ಸೇರ್ಕೊಂಡು ನಮ್ಮ ಸ್ವಾಮೀಜಿಯವರು ನಾವೆಲ್ಲರೂ ಒಂದೇ ಅಂತ ಹೇಳಿದ್ದಾರೆ. ನಾವು ಎಲ್ಲರೂ ವೀರಶೈವ ಲಿಂಗಾಯತರು ನಾವೆಲ್ಲ ಒಂದೇ ಅಂತ ಸಾರ್ಬೇಕು. ನಾವು ಒಂದು ಕಾಲಮಲ್ಲೆಲ್ಲ ವೀರಶೈವ ಲಿಂಗಾಯತ ಅಂತಾನೆ ಬರೀಬೇಕು ಅಂತ ಹೇಳಿದ್ದಾರೆ. ನಾವು ಯಾವುದೇ ಒಂದು ಜನಗಣತಿಲಿ ಅದನ್ನೇ ಬರೆದು ನಾವು ಅದನ್ನ ಪ್ರೂವ್ ಮಾಡ್ಬೇಕು. ಈ ವೋಟ್ ಬ್ಯಾಂಕಿಗೋಸ್ಕರ ನಮ್ಮನ್ನ ಪಕ್ಷ ಪಕ್ಷದವರು ನಮ್ಮನ್ನ ಜಾತಿ ಹೊಡೆಯುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ನಾವೆಲ್ಲರೂ ಒಂದೇ ಅಂತ ಸಾರ್ಬೇಕು. ನಂದಿ ಕೋಆಪರೇಟಿವ್ ಸೊಸೈಟಿ ಬಗ್ಗೆ ತುಂಬಾ ತಿಳುವ ತಿಳಿದು ನಂಗೆ ನಿಜ ಇಷ್ಟೆಲ್ಲ ಗೊತ್ತಿರ್ಲಿಲ್ಲ. ಇಷ್ಟೆಲ್ಲ ಟ್ರಾನ್ಸಾಕ್ಷನ್ ಈ ಐದು ವರ್ಷದಲ್ಲಿ ತುಂಬಾ ಚೆನ್ನಾಗಿ ನಡೆದಿದೆ. ಮಕ್ಕಳಿಗೆ ಯಾರಾದ್ರೂ ನಾವು ಡಿಪಾಸಿಟ್ ಮಾಡೋರಾಗ್ಲಿ ಅಥವಾ ಇನ್ನೊಂದು ಮತ್ತೊಂದು ಏನೇ ಇದ್ರು ನಮ್ಮ ಸಮಾಜದ ವತಿಯಿಂದ ಟ್ರೈ ಮಾಡಿ. ಬೇರೆಲ್ಲೋ ಹೋಗಿ ಕೆನರಾ ಬ್ಯಾಂಕ್ ಅಂತೆ, ಮೈಸೂರು ಬ್ಯಾಂಕ್ ಅಂತೆ, ಕರ್ನಾಟಕ ಬ್ಯಾಂಕ್ ಅಂತೆ ಅಲ್ಲೋಗಿ ಡಿಪಾಸಿಟ್ ಮಾಡೋರು ಹೋಗ್ತಾರೆ. ಅಂಥದ್ರಲ್ಲಿ ಇಲ್ಲಿ ನಮ್ಮ ಸೊಸೈಟಿನೇ ಬೆಳೆದ್ರೆ ನಮಗೂ ಹೆಲ್ಪ್ ಆಗುತ್ತೆ. ನಾವು ಯಾವತ್ತಾದ್ರೂ ಲೋನ್ ತಗೋಬೋದು, ಇನ್ನೊಂದು ಮತ್ತೊಂದು ಎಲ್ಲ ಮಾಡ್ಬೋದು. ಈ ತರ ಎಲ್ಲಾನು ನಮ್ಗೆ ಪ್ರಯೋಜನ ಇದೆ. ಇನ್ನ.
ಸಭೆಯಲ್ಲಿ ಸಂಘದ ವತಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು.
ವರಾಯ ಗಂಧರ್ವ ಪ್ರಿಯಸುತೆ ಗಾಯಲೀನಾಯ ಗೇಯಾಯ ನಂದನಾಯ ಗೌರಿ ಗೌರಿ ಗಣೇಶ್ವರಾಯ.
ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾ ಅಮರ ಜ್ಯೋತಿಯು ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆನು ಕೋಟಿ ನಡುವಲಿ.
ಸಂಘದ ಮುಖ್ಯ ಕಾರ್ಯನಿರ್ವಾಹಿಯಾದ ಐ ಮಮತಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿ ಹಾಗೂ ನಿವ್ವಳ ಲಾಭ ಆಯವ್ಯಯದ ವರದಿಯನ್ನ ಮಂಡನೆ ಮಾಡಿದ್ರು. News Karnataka one ಟಿವಿ ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.